ಎಲ್ಲರಿಗೆ ನಮಸ್ಕಾರ ರೀ, Riyas Kitchen ಗೆ ಸ್ವಾಗತ ರೀ. ಇವತ್ತು ನೀವು ನೋಡ್ಬೋದು ರೀ, ನಂದು ಇಲ್ಲಿ ಒಂದು ಕಪ್ನಷ್ಟು ಅಂದರೆ ನಾನು ದೋಸೆ ಮಾಡಿ ಉಳಿದಿರುವಂಥ ಹಿಟ್ಟಿದೆ ರೀ. ಈ ಹಿಟ್ಟಿನಲ್ಲೇ ನೋಡಿರಿ, ಸ್ವಲ್ಪ ಉಳೀತಂತಂದರೆ ನಮಗೆ ನೋಡಿರಿ, ಈಗ ನಮಗೆ ಸ್ವಲ್ಪ ಇನ್ನು ನಾವು ಸ್ವಲ್ಪ ಹಿಟ್ಟಿದ್ರೆ ಇನ್ನೊಂದಿಬ್ಬರು ಜನ ಊಟ ಮಾಡಿ ತಿಂಡಿ ತಿನ್ಬೋದಲ್ಲ ಅನ್ನೋದು ಅನ್ನಿಸ್ತಿರ್ಬೇಕು. ಆವಾಗ ನಾವು ಈ ಥರ ಕಡಿಮೆ ಹಿಟ್ಟಿದ್ದಾಗೆ ನೋಡಿರಿ, ಇದಕ್ಕೆ ನಾವು ರೀ ಒಂದು ಕಪ್ ನೋಡಿರಿ, ಇದು ಮುಕ್ಕಾಲು ಕಪ್ನಷ್ಟು ರಾಗಿ ಹಿಟ್ಟು. ಮತ್ತು ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ನಾನು ಗೋಧಿ ಹಿಟ್ಟನ್ನು ಸಹ ತೊಗೊಂಡಿದ್ದೀನಿ ರೀ. ಮುಕ್ಕಾಲು ಕಪ್ನಷ್ಟು ಗೋಧಿ ಹಿಟ್ಟು ಅಂದರೆ ಸಮ ಪ್ರಮಾಣದಾಗೆ ನೋಡಿರಿ. ಈಗ ನಾವು ರಾಗಿ ಹಿಟ್ಟು ಹಾಕ್ಕೊಂಡಿದ್ದೇವೆ ನೋಡಿರಿ, ಅದ್ರ ಸಮ ಪ್ರಮಾಣದಾಗೆ ಗೋಧಿ ಹಿಟ್ಟು. ಈಗ ನಾವು ರಾಗಿ ಹಿಟ್ಟು ಮತ್ತು ಗೋಧಿ ಹಿಟ್ಟು ಆಯ್ತಲ್ರಿ. ಈಗ ಒಂದು ಕಾಲು ಕಪ್ನಷ್ಟು ಅಕ್ಕಿ ಹಿಟ್ಟು ಇದನ್ನು ಸಹ ಹಾಕೊಳ್ಳೋಣ ರೀ. ಇದು ಏನಕ್ಕಂತಂದರೆ ನಮಗೆ ಈಗ ಸ್ವಲ್ಪ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಯಾವುದಾದ್ರೂ ಬ್ಯಾಟರ್ ನಡೆಯುತ್ತೆ ರೀ. ಅಂದರೆ ನಾವು ಫಸ್ಟಿಗೆ ಈ ಒಂದು ದೋಸೆ ಇಡ್ಲಿ ಹಿಟ್ಟನ್ನು ಮಾಡ್ಕೊಂಡು ಇಟ್ಕೊಂಡಿರ್ತೀವಿ ನೋಡಿರಿ. ಆ ಹಿಟ್ಟಿಗೆ ನಾವು ಸ್ವಲ್ಪ ಉಳಿದಾಗ ನಾವು ಫ್ರಿಜ್ನಲ್ಲಿ ಎತ್ತಿಟ್ಟಾಗ ಮಾರನೇ ದಿವಸ ತೆಗೆದು ನಾವು ಇದೇ ಥರನೇ ಮಾಡ್ಕೋಬೋದು. ಅಂದರೆ ತುಂಬ ಟೇಸ್ಟ್ ಇರುತ್ತೆ ಮತ್ತು ಚೆನ್ನಾಗಿ ಒಳ್ಳೆ ಟೇಸ್ಟ್ನು ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕ್ತಾಯಿದ್ದೀನಿ ರೀ. ಮತ್ತು ಇಲ್ಲಿ ನೋಡ್ಬೋದು ರೀ, ನಾವು ಈ ಹಿಟ್ಟನ್ನು ಕಲಿಸ್ಬೇಕಾದ್ರೆ ನೋಡಿರಿ, ಈ ದೋಸೆ ಹಿಟ್ಟು ನಾವು ಯಾವ ಥರ ಕಲಿಸ್ತೀವಿ ನೋಡಿರಿ, ದೋಸೆ ಹದಕ್ಕೆ ನಾವು ಕಲಿಸ್ಬೇಕಾಗುತ್ತೆ. ಯಾಕಂತಂದರೆ ನಮಗೆ ದೋಸೆ ಹಾಕೋಕ್ಕೆ ಬರ್ಬೇಕು ನೋಡಿರಿ. ಈಗ ಇದನ್ನು ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ ರೀ. ಹಿಟ್ಟನ್ನು ಚೆನ್ನಾಗಿ ನಾವು ಇದನ್ನು ದೋಸೆ ಹಿಟ್ಟಿನ ಥರನೇ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ರೀ, ನಮ್ಮದು ದೋಸೆ ಹಿಟ್ಟು ಸ್ವಲ್ಪ ಗಟ್ಟಿಗಾಗಿದೆ. ಸ್ವಲ್ಪ ಸ್ವಲ್ಪನೇ ನೀರು ನೋಡ್ಕೊಂಡು ಹಾಕ್ಕೊಳ್ಳಿ. ಅಂದರೆ ನಾವು ಈಗ ದೋಸೆ ಹಿಟ್ಟು ಮತ್ತು ಇಡ್ಲಿ ಹಿಟ್ಟು ಯಾವ ಥರ ಮಾಡ್ತೀವಿ ನೋಡಿರಿ, ಹಾಗೆ ಇದನ್ನು ಮಾಡಬೇಕು. ಸ್ವಲ್ಪನೇ ಅಕ್ಕಿ ಹಿಟ್ಟು ಕಡಿಮೆ ಮಾಡ್ಕೊಳ್ಳಿ, ಮತ್ತು ಸ್ವಲ್ಪ ರಾಗಿ ಹಿಟ್ಟು ಮತ್ತು ಸ್ವಲ್ಪ ಗೋಧಿ ಹಿಟ್ಟು ಮಾತ್ರ ಸಮ ಪ್ರಮಾಣದಾಗೆ ತೊಗೊಳ್ಳಿ. ಒಂದು ಒಳ್ಳೆ ದೋಸೆ ತುಂಬ ಚೆನ್ನಾಗಿರುತ್ತೆ ಮಕ್ಕಳಿಗೆ ಮತ್ತು ಹಿರಿಯರಿಗೂ. ತುಂಬ ಒಂಥರ ಸಾಫ್ಟು, ತುಂಬ ಮೆತ್ತಗೆ ಥರ ಬರುತ್ತೆ ರೀ. ತುಂಬ ಚೆನ್ನಾಗೂ ಇರುತ್ತೆ ತಿನ್ನೋದಕ್ಕೆ. ಹಾಗಾಗಿ ಈಗ ನಾವು ಇದನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ನೋಡ್ಬೋದು ರೀ, ನಮ್ಮದು ದೋಸೆ ಬ್ಯಾಟರ್ ಥರನೇ ಈ ಥರ ಆಗಿದೆ. ಇದನ್ನು ನಾವು ಇವಾಗ ಒಂದು ಐದರಿಂದ ಹತ್ತು ನಿಮಿಷ ಇಡ್ಬೋದು ರೀ. ಅಂದರೆ ಬೆಳಗ್ಗೆ ನಮಗೆ ಬ್ರೇಕ್ಫಾಸ್ಟು ತುಂಬ ಬೇಗ ಆಗುತ್ತೆ ನೋಡಿರಿ. ಒಂದು ಕಪ್ನಲ್ಲಿ ನಿಮಗೆ ಒಂದು ನಾಲ್ಕು ಜನ ಊಟ ತಿಂಡಿ ತಿನ್ಬೋದು. ಒಂದು ಕಪ್ನಷ್ಟು ನಿಮಗೆ ದೋಸೆ ಹಿಟ್ಟಿತ್ತಂದರೆ ನೋಡಿರಿ, ಅದಕ್ಕೆ ನಾಲ್ಕು ಜನ ತಿಂಡಿ ಮಾಡ್ಬೋದು. ತುಂಬ ಸುಲಭವಾದದ್ದು ಮತ್ತು ಈಸಿ ಆದಂಥದ್ದು ಮತ್ತು ಹೆಲ್ದಿ ಆದಂಥದ್ದು. ಹಾಗಾಗಿ ಈಗ ನಮ್ಮದು ದೋಸೆ ಬ್ಯಾಟರು ರೆಡಿಯಾಗಿದೆ.
ಈಗ ನೋಡ್ಬೋದು ರೀ, ನಮ್ಮದು ದೋಸೆ ಹಿಟ್ಟು ರೆಡಿಯಾಗಿದೆ. ಅದಕ್ಕೊಂಚೂರು ಪಲ್ಯವನ್ನು ಮಾಡ್ಕೊಳ್ಳೋಣ್ರಿ. ಈ ದೋಸೆಗೆ ಪಲ್ಯ ಚೆನ್ನಾಗಿರುತ್ತೆ, ಚಟ್ನಿನೂ ಚೆನ್ನಾಗಿರುತ್ತೆ. ನೀವು ಯಾವುದಾದ್ರೂ ಇದು ಮಾಡ್ಕೋಬೋದು. ಇದು ಕೆಂಪುದು ಬೇಳೆ ಬರುತ್ತೆ ನೋಡ್ರಿ. ಈ ಥರ ಒಂದು ಹತ್ತು ನಿಮಿಷ ತೊ ನೆನೆಸ್ಬಿಟ್ಟು ತೊಳೆದು ಇಟ್ಕೊಂಡಿದ್ದೀನಿ. ಒಂದು ಮೀಡಿಯಮ್ ಸೈಜಿಂದ ಈರುಳ್ಳಿ, ಸ್ವಲ್ಪನೇ ಮೆಂತ್ಯಕಾಳು, ಒಂದು ಒಗ್ಗರಣೆಗೆ ಬ್ಯಾಡಗಿ ಮೆಣಸಿನ್ಕಾಯಿ, ಸ್ವಲ್ಪನೇ ಶುಂಠಿಯನ್ನು ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ರೀ. ಇದೊಂದು ದೊಡ್ಡದು ಮೆಣಸಿನ್ಕಾಯಿ ಒಂದು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾ, ಒಂದು ಐದಾರು ಪೀಸು. ಸ್ವಲ್ಪನೇ ಇದು ಕೊತ್ತಂಬರಿ ಕರಿಬೇವು ಸೊಪ್ಪನ್ನು ಇಟ್ಕೊಂಡಿದ್ದೇನೆ ರೀ. ಇದು ಒಂದು ಸ್ವಲ್ಪ ಹುಣಸೆ ಹಣ್ಣು. ನಮಗೆ ಇದು ಪಲ್ಯ ಮಾಡೋಕ್ಕೆ ಬೇಕಾಗುವಂಥ ಸಾಮಗ್ರಿಗಳು. ಈಗ ನಾವು ಪ್ಯಾನನ್ನು ಇಟ್ಕೊಂಡಿದ್ದೇವೆ ರೀ. ಇದಕ್ಕೇ ಒಂದು ಸ್ವಲ್ಪನೇ ನಾವು ಇವಾಗ ಆಯಿಲನ್ನು ಹಾಕ್ಕೊಳ್ಳೋಣ. ಅಂದರೆ ಸ್ವಲ್ಪನೇ ಒಂದು ಟೂ ಟೂ ಸ್ಪೂನು ಅಷ್ಟು ಆಯಿಲನ್ನು ಹಾಕ್ಕೊಂಡಿದ್ದೇವೆ. ಇವಾಗ ನಮ್ಮದು ಎಣ್ಣೆ ಕಾದಿದೆ. ಸ್ವಲ್ಪನೇ ಮೆಂತ್ಯಕಾಳನ್ನು ಹಾಕ್ಕೊಂಡಿದ್ದೇನೆ ರೀ. ಇದು ಮೆಂತ್ಯಕಾಳು ಬಿಸಿ ಆದದ್ದು ನೋಡಿರಿ. ಈ ಟೈಮ್ನಲ್ಲೇ ನಾವು ಇದಕ್ಕೆ ಈರುಳ್ಳಿಯನ್ನು ಸಹ ಸೇರಿಸ್ಕೊಳ್ಳೋಣ. ಈರುಳ್ಳಿ ಒಂದು ಸ್ವಲ್ಪನೇ ಫ್ರೈ ಆಗಬೇಕಾಗುತ್ತೆ. ಇದಕ್ಕೆ ಸ್ವಲ್ಪ ಒಣಮೆಣಸಿನ್ಕಾಯಿ ಸದಾ ಹಾಕೊಳ್ಳೋಣ ರೀ. ಇದು ಒಂಚೂರು ನಾವು ಇದನ್ನು ಸ್ವಲ್ಪನೇ ಹಾಫು ಫ್ರೈ ಆದರೆ ಸಾಕ್ರಿ. ಇವಾಗೆ ನೋಡಿರಿ, ಇದಕ್ಕೆ ಸ್ವಲ್ಪ ಶುಂಠಿಯನ್ನು, ಶುಂಠಿ ನಮಗೆ ಆರೋಗ್ಯಕ್ಕೆ ಒಳ್ಳೇದು ನೋಡಿರಿ, ಹಾಗಾಗಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪನೇ ಕರಿಬೇವು ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ನಾವು ಇಟ್ಕೊಂಡಿದ್ದೇವೆ ನೋಡಿರಿ ಒಂದು ಹಸಿಮೆಣಸಿನ್ಕಾಯಿ, ಇದನ್ನು ಸ್ವಲ್ಪ ಹಾಕಿಬಿಟ್ಟು ಬಾಡಿಸೋಣ. ನೋಡ್ಬೋದು ನಮ್ಮದು ಸ್ವಲ್ಪ ಬಾ ನಮ್ಮದು ಇವಾಗ ಒಂದು ಹಾಫ್ ಫ್ರೈ ಆಗಿದೆ ರೀ. ಈ ಟೈಮ್ನಲ್ಲಿ ನಾನು ಇವಾಗ ಒಂದು ಸ್ವಲ್ಪನೇ ಅರಿಶಿನವನ್ನು ಹಾಕೋತಾ ಇದ್ದೇನೆ. ಇವಾಗ ಇದಕ್ಕೆ ನೋಡಿರಿ ನೆನೆಸಿಡ್ತೇವೆ ನೋಡಿರಿ, ಬೇಳೆಯನ್ನು ಸಹ ಸೇರಿಸ್ಕೊಳ್ಳೋಣ. ಬೇಳೆಯನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡೋಣ ರೀ. ಇವಾಗ ನೋಡ್ಬೋದು ರೀ, ನಾವು ಇದನ್ನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇವೆ. ನೀರಿನ ಅಂಶ ಕಮ್ಮಿ ಆಗಿದೆ. ನಾವೀಗ ಇದಕ್ಕೆ ಒಂಚೂರನ್ನು ನೀರನ್ನು ಸೇರಿಸ್ಕೊಳ್ಳೋಣ ರೀ. ನೀರು ಸೇರಿಸ್ಕೊಂಡು ಇದು ಒಂದು ಐದು ನಿಮಿಷ ಆದರೆ ಸಾಕು, ನಮಗೆ ಬೇಳೆ ಬೇಯುತ್ತೆ ಚೆನ್ನಾಗಿ. ಇವಾಗ ನೋಡ್ಬೋದು ರೀ, ನಮ್ಮದು ಸ್ವಲ್ಪ ಬೆಂದಿದೆ. ಇದಕ್ಕೇ ನೋಡಿರಿ ಒಂದು ಅರ್ಧ ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿಯನ್ನು ನಾನು ಹಾಕ್ತಾಯಿದ್ದೇನೆ. ಇದು ಒಂದು ಸ್ವಲ್ಪ ನಾವು ಬೇಯಿಸ್ಕೋಬೇಕಾಗತ್ತೆ. ಇವಾಗ ನಮ್ಮದು ಬೇಳೆ ಬೇಯೋಕ್ಕೆ ಒಂದೆರಡು ನಿಮಿಷ ಆದರೆ ಸಾಕು, ನಮ್ಮದು ಬೇಳೆ ಚೆನ್ನಾಗಿ ಬೇಯುತ್ತೆ ರೀ. ಇದಕ್ಕೆ ಸ್ವಲ್ಪ ಹುಣಸೆ ರಸವನ್ನು ಹಾಕ್ತಾಯಿದ್ದೀನಿ. ಇದು ಒಳ್ಳೆ ಒಂದು ಟೇಸ್ಟ್ ಕೊಡುತ್ತೆ ರೀ. ನಮ್ಮದು ಇದೆಲ್ಲ ನೀರೆಲ್ಲ ಹೋಗಬೇಕು, ಅಲ್ಲಿ ತನಕ ನಾನು ಇದನ್ನು ಚೆನ್ನಾಗಿ ಬೇಯಿಸ್ಕೊಳ್ಳೋಣ ರೀ. ಈಗ ನೋಡ್ಬೋದು ರೀ, ನಮ್ಮದು ಕೊನೆಯದಾಗಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ನಾವು ಒಂದೆರಡು ನಿಮಿಷಗಳ ಕಾಲ ಮುಚ್ಚಿ ಬೇಯಿಸ್ಬೇಕು. ಸ್ವಲ್ಪ ಸ್ಲೋ ಫ್ಲೇಮ್ನಲ್ಲಿ ಇಟ್ಟು ಬೇಯಿಸಿದ್ರೆ ಸಾಕ್ರಿ. ಈಗ ನಮ್ಮದು ದೋಸೆ ಹಿಟ್ಟನ್ನು ತೆಗೆದು ನೋಡೋಣ ರೀ. ಇವಾಗ ನಾವು ದೋಸೆಯನ್ನು ಹಾಕೊಳ್ಳೋಣ. ಅಂದರೆ ಇವಾಗ ನಮ್ಮದು ದೋಸೆ ಬ್ಯಾಟರು ಈ ಥರ ರೆಡಿಯಾಗಿದೆ ನೋಡಿರಿ. ನಾವು ಇವಾಗೇ ದೋಸೆಯನ್ನು ಒಂದು ಸ್ಪೂನಲ್ಲಿ ಹಾಕೋಣ.
ಈಗ ನಮ್ಮದು ದೋಸೆಯನ್ನು ಈ ಥರ ಮಾಡೋಣ್ರಿ. ತುಂಬ ಚೆನ್ನಾಗಿ ಬರುತ್ತೆ ಮತ್ತು ಮೆತ್ತಗೂ ಇರುತ್ತೆ, ತುಂಬ ಬೇಗ ಆಗುವಂಥದ್ದು ರೀ. ಸ್ವಲ್ಪ ದೋಸೆ ಹಿಟ್ಟು ಉಳಿದ್ರೆ ಸಾಕು, ಅದರಲ್ಲಿ ತುಂಬ ಒಳ್ಳೆಯ ಒಂದು ದೋಸೆ ಆಗುತ್ತೆ. ಇವಾಗ ನೀವು ನೋಡ್ಬೋದು ರೀ, ನಮ್ಮದು ಪಲ್ಯ ರೆಡಿಯಾಗಿದೆ. ನೋಡ್ಬೋದು, ನಮ್ಮದು ನೀರೆಲ್ಲ ಹೋಗಿದೆ. ಬೇಕಿದ್ರೆ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕೊಂಡ್ರೆ ಸಾಕು, ನಿಮಗೆ ಸ್ವಲ್ಪ ನೀರು ಥರನೂ ಬರುತ್ತೆ. ಈಗ ನಾನು ಸ್ಟವನ್ನು ಆಫ್ ಮಾಡ್ತಾ ಇದ್ದೇನೆ. ಇವಾಗ ನಮ್ಮದು ಪಲ್ಯ ರೆಡಿ ಆಗಿದೆ. ಈ ಕಡೆ ನಾವು ದೋಸೆಯನ್ನು ರೆಡಿ ಮಾಡ್ಕೊಳ್ಳೋಣ. ಈಗ ನೀವು ನೋಡ್ಬೋದು, ನಮ್ಮದು ದೋಸೆಯನ್ನು ನಾವು ಇದು ಮಾಡೋಣ ರೀ. ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು ರೀ, ಸುತ್ತ ಕಲರ್ಗಿನ ಚೆನ್ನಾಗಿ ಬಂದಿದೆ. ಈಗ ನಮ್ಮ ದೋಸೆ ನೋಡ್ಬೋದು, ಈ ಕಡೆ ತಿರುಗಿಸ್ರಿ, ಈ ಕಣ್ಣು ನಮ್ಮದು ಚೆನ್ನಾಗಿ ಬೆಂದಿದೆ. ಇವಾಗ ನಾನು ಇದನ್ನು ಈ ಥರ ತೆಗೆದಿಟ್ಕೋತಾ ಇದ್ದೀನಿ. ಇನ್ನೊಂದು ದೋಸೆ ಹಾಕೋಣ. ಇವಾಗ ನೋಡ್ಬೋದು ರೀ, ನಾವು ಇನ್ನೊಂದು ದೋಸೆ ಸಹ ಹಾಕೋಣ. ತುಂಬ ಈಸಿಯಾಗಿ ಮತ್ತು ಒಳ್ಳೆ ಒಂದು ಟೇಸ್ಟ್ ಆದಂಥ ದೋಸೆ ರೀ. ನೋಡ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡೋಣ್ರಿ, ನಮ್ಮದು ದೋಸೆ ಆಗಿದೆ. ನೋಡ್ಬೋದು ರೀ, ಚೆನ್ನಾಗಿ ಒಂದು ಗರಿ ಗರಿ ಆದಂಥ ದೋಸೆ ನಾವು ಹಾಕಿದೆ ನೋಡ್ರಿ ಅವಾಗಲೇ. ಇವಾಗ ನೋಡ್ಬೋದು ರೀ, ನಮ್ಮದು ದೋಸೆ ಸಹ ಇದನ್ನು ರೆಡಿಯಾಗಿದೆ. ನೋಡ್ಬೋದು, ನಾ ನಮ್ಮದು ದೋಸೆ ಮಾಡೋದು ರೆಡಿ ಆಗಿದೆ. ನಾನು ಸ್ಟವನ್ನು ಆಫ್ ಮಾಡ್ಕೋತಾ ಇದ್ದೇನೆ. ಈಗ ನೋಡ್ಬೋದು ರೀ, ನಮ್ಮದು ದೋಸೆ ಪಲ್ಯ ಎರಡೂ ರೆಡಿಯಾಗಿದೆ. ನೀವು ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ನೋಡಿರಿ, ನಮ್ಮದು ದೋಸೆ ತುಂಬ ಗರಿ ಗರಿಯಾಗಿ ಬಂದಿದೆ. ನೋಡ್ಬೋದು ಇಲ್ಲಿ ನೋಡಿರಿ, ತುಂಬ ಚೆನ್ನಾಗಿಯೂ ಬಂದಿದೆ. ಮತ್ತು ಇದು ಇದು ಎಡ್ಜ್ನು ತುಂಬ ಗರಿ ಗರಿ ಮತ್ತು ತುಂಬ ಸಾಫ್ಟ್ ಇರ್ತದೆ, ಮೆತ್ತಗಿರ್ತದೆ. ನೋಡ್ಬೋದು, ನೀವು ನೀವು ನಮ್ಮ ಮನೆಯಲ್ಲಿ ಇದೇ ಥರನೇ ಮಾಡ್ಕೊಳ್ಳಿ. ಇದು ನಾವೆಲ್ಲ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀವಿ, ನೀವು ನೋಡಿ ಟ್ರೈ ಮಾಡಿ ಕಮೆಂಟ್ ಮಾಡಿ ಹೇಳಿ. ನಮ್ಮ ವಿಡಿಯೋನ ನೋಡಿದ್ದಕ್ಕಾಗಿ ಧನ್ಯವಾದಗಳು.